ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಎರಡು ರೀತಿಯ ಸ್ನ್ಯಾಕ್ಸ್ಗಳೊಂದಿಗೆ ಹೇಗೆ ಮಾಡೋದು ಅಂತ ಬಂದಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಇದು ಸಂಜೆ ಹೊತ್ತು ಟೀ ಟೈಮಲ್ಲಿ, ಕಾಫಿ ಟೈಮಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಪುರಿ ಒಂದಿದ್ರೆ ಸರಿ, ಬಹು ಬೇಗನೆ ಮಾಡಿಬಿಡ್ಬೋದು. ಇಲ್ಲಿ ಬಾಣಲಿಗೆ ಒಂದು ಬೌಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತೀನಿ. ಇದನ್ನು ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ, ಕೈ ಆಡ್ತಾನೇ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಆದರೆ ಸಾಕು. ಬೆಳ್ಳುಳ್ಳಿ ಚಚ್ಚಿರಬೇಕು ಕಲ್ಲಿನಲ್ಲಿ, ಇಲ್ಲಾಂದರೆ ಸಿಡಿದ್ಬಿಡುತ್ತೆ. ಇಷ್ಟಾದರೆ ಸಾಕು, ಇಷ್ಟು ರೋಸ್ಟ್ ಆದರೆ ಸಾಕು. ಇವಾಗ ಪಕ್ಕಕ್ಕೆ ತೆಗೆದುಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಮತ್ತೆ ಒಂದೆರಡು ಸ್ಪೂನ್ ಸಣ್ಣ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಬೌಲ್ ಕೊಬ್ಬರಿ ಹಾಕ್ಕೊಳ್ತೀನಿ. ಇದನ್ನು ಅದೇ ರೀತಿ ಬಾಡಿಸ್ಕೊಳ್ತೀನಿ. ನೋಡಿ, ಇಷ್ಟು ಬಾಡಿದ್ಮೇಲೆ ಇದನ್ನು ತೆಗೆದುಬಿಡ್ತೀನಿ. ಇವಾಗ ಮತ್ತೆ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಬೌಲ್ ಕಡಲೆಕಾಯಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅದೇ ರೀತಿ ಬಾಡಿಸ್ಕೊಳ್ತೀನಿ. ನೋಡಿ, ಇಷ್ಟಾದಮೇಲೆ ತೆಗೆದುಬಿಡ್ತೀನಿ. ಇವಾಗೇನು ಎಣ್ಣೆ ಬೇಡ ಇದಕ್ಕೆ. ಸ್ವಲ್ಪ ಕಡಲೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಬಿಸಿ ಮಾಡ್ಕೊಳ್ತೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಕಡಿಮೆ ಉರಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಿಡ್ತೀನಿ, ಇದನ್ನು ಹಾಕ್ತೀನಿ ಪಕ್ಕಕ್ಕೆ. ಇವಾಗ ಸ್ವಲ್ಪನೇ ಪುರಿ ತಗೊಂಡು ಸುಮ್ಮನೆ ಕಡಿಮೆ ಉರಿಲಿ ರೋಸ್ಟ್ ಮಾಡ್ಕೊಳ್ಳೋಣ. ಸುಮ್ಮನೆ ಬಿಸಿ ಮಾಡ್ಕೊಳ್ತೀನಿ, ಕಡಿಮೆ ಉರಿಲೇನೆ ಸ್ವಲ್ಪ ಬಿಸಿ ಮಾಡಿಕೊಂಡು ಇದರೊಳಗಡೆ ಹಾಕ್ಕೊಳ್ತೀನಿ. ಮತ್ತು ಬಾಣಲಿಗೆ ಪುರಿ ಎಲ್ಲ ಹುರಿದಾದ್ಮೇಲೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರು, ಅರಿಶಿನ, ಉಪ್ಪು. ನಮಗೆ ಪುರಿಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕಿಬಿಟ್ಟು ಪಕ್ಕಕ್ಕೆ ತೆಗೆದುಬಿಡೋದು ಇದು.
ಬಿಸಿ ಎಣ್ಣೆಗೆ ಹಾಕ್ಬಿಟ್ಟು ಪಕ್ಕಕ್ಕೆ ತೆಗೆದ್ಬಿಡೋದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇಷ್ಟಾದರೆ ಸಾಕು. ಇದನ್ನು ಪುರಿ ಒಳಗೆ ಹಾಕೋಣ. ಸ್ವಲ್ಪ ತಣ್ಣಗಾಗಲಿ ಹಾಕ್ತೀನಿ. ನೋಡಿ, ಮಾಡಿರೋದು ಹುರಿದಿರೋದೆಲ್ಲ ಒಂದು ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಅದು ರೆಡ್ ಚಿಲ್ಲಿ ಪೌಡ್ರು, ಅರಿಶಿನ, ಉಪ್ಪು ಮಾಡ್ಕೊಂಡಿರೋದೇ ಇದರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನೋಡಿ, ಇದರೊಳಗಡೆ ಹಾಕ್ತೀನಿ ಇವಾಗ. ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಬೇಗನೆ ಮಾಡ್ಬೋದು. ಸಂಜೆ ಟೀ ಕಾಫಿ ಜೊತೆಗೆ ಈ ಒಗ್ಗರಣೆ ಪುರಿ ರೆಡಿ ಆಗುತ್ತೆ. ಇನ್ನು ನಾಳೆಯಿಂದ ರಜಾ ಮಕ್ಕಳಿಗೆ ಒಂದು 8-10 ದಿನ ರಜಾ ಕೊಡ್ತಾರೆ, ದಸರಾ ರಜಾ, ಮೊಮ್ಮಕ್ಕಳು ಬರ್ತಾರೆ, ಅದಕ್ಕೆ ಮಾಡಿಡ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ತೀನಿ ಒಂದ್ಸಲ. ನೋಡಿ, ಟೀ ಕಾಫಿ ಜೊತೆ ಈ ರೀತಿ ಸ್ವಲ್ಪ ಹಾಕಿ ಸರ್ವ್ ಮಾಡಿಕೊಡಿ. ತಾವರೆ ಹೂವಿನ ಬೀಜ ಮಕ್ಕಳಿಗೆ ತುಂಬ ಒಳ್ಳೆಯದು. ಕಾರ್ನ್ಫ್ಲೆಕ್ಸು, ಮುಸ್ಕಿನ ಜೋಳ, ಅವಲು, ಕಡಲೆಕಾಯಿ ಬೀಜ, ಕೊಬ್ಬರಿ, ಕರಿಬೇವು, ಮ್ಯಾಕ್ರೋನಿ ಎಲ್ಲ ಹಾಕಿದ್ದೀನಿ. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಕೊಂಡಿನಿ ಮೊದಲಿಗೆ. ಇದು ಜೋಳನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡೋಣ, ಅವಲಾಗುತ್ತೆ. ಅದ್ರ ಏನು ಎಣ್ಣೆ ಏನು ಹಾಕೋದು ಬೇಡ. ಹೀಗೆ ಮಾಡ್ತಾಯಿದ್ರೆ ಅದೇ ಅವಲಾಗುತ್ತೆ. ಇದನ್ನ ಈ ರೀತಿ ಹುರಿತಾ ಇರ್ತೀನಿ. ನೋಡಿ, ಈ ರೀತಿ ಅವಲಾಗಬೇಕು. ಸಿಡಿದು ಅದು ಬಿಟ್ಕೊಳ್ಳುತ್ತೆ. ನಿಧಾನಕ್ಕೆ ಈ ರೀತಿ ಮುಕ್ಕಾಲುರಿಲಿ ಮಾಡ್ತಾ ಇರಬೇಕು. ಎಲ್ಲ ಇದೇ ರೀತಿ ವೈಟ್ಗಾಗುತ್ತೆ, ಅವಲಾಗುತ್ತೆ. ಇದೇ ರೀತಿ ಹುರಿತೀನಿ ಎಲ್ಲ. ನೋಡಿ, ಇವಾಗ ಈಗ ಆಗಿದೆ. ಅಕಸ್ಮಾತ್ ಹೊರಗಡೆ ಚೆಲ್ತಾ ಬಂದಿದೆ ಅಂದರೆ ಕಡಿಮೆ ಉರಿ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟ್ ಮುಚ್ಕೊಳ್ಳಿ ಬೇಕಾದ್ರೆ. ಇದನ್ನು ತೆಗೆದ್ಬಿಟ್ಟು ಮತ್ತೆ ಇನ್ನು ಸ್ವಲ್ಪ ಹಾಕ್ಕೊಂಡು ಇದೇ ರೀತಿ ಮಾಡ್ಕೊಳ್ತೀನಿ. ಹೊರಗಡೆ ಚೆಲ್ಲುತ್ತೆ ಅಂದರೆ ಸ್ವಲ್ಪ ಹೊತ್ತಿಗೆ ಮುಚ್ಕೋಬೋದು. ಮುಚ್ಕೊಬಿಟ್ಟು ಕೈ ಇಡ್ತಾ ಇರಬೇಕು. ಉರಿ ಮಾತ್ರ ಕಡಿಮೆ ಉರಿ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಸ್ವಲ್ಪ ಕಾಯಿ ತನಕ ಮುಕ್ಕಾಲು ಇಟ್ಕೊಂಡಿದ್ದೆ, ಇವಾಗ ಕಡಿಮೆ ಮಾಡ್ಕೊಂಡಿದ್ದೀನಿ ತುಂಬ. ಇದಾಗುತ್ತೆ ಅವಲು. ನೋಡಿ, ಮುಕ್ಕಾಲು ಉರಿಲಿ ಇಟ್ಕೊಂಡಿದ್ದೀನಿ. ಇವಾಗ ಹೊರಗಡೆ ಚೆಲ್ಲುತ್ತೆ ಆಗಿ ಆಗಿ, ಅದಕ್ಕೇ ಕಡಿಮೆ ಮಾಡಿಬಿಟ್ಟು ಹೀಗೆ ಪ್ಲೇಟ್ ಮುಚ್ಚಿಬಿಡ್ತೀನಿ. ಹೊರಗಡೆಗೆ ಹಾರಲ್ಲ, ಕಡಿಮೆ ಮಾಡ್ತೀನಿ ಇವಾಗ ಉರಿ ಸ್ವಲ್ಪ.
ಮಧ್ಯೆ ಮಧ್ಯೆ ಕೈ ಆಡ್ತಾ ಇದ್ದರೆ ಸೀದ್ ಹೋಗಲ್ಲ. ಕಡಿಮೆ ಮಾಡಿಬಿಟ್ಟಿದ್ದೀನಿ, ಫುಲ್ ಕಡಿಮೆ ಮಾಡಿದ್ದೀನಿ. ಇವಾಗ ಒಂದು ಕಪ್ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಸಾಕು. ನಮ್ಮ ಇಷ್ಟದ ಪ್ರಕಾರ ಹಾಕೋಬೋದು ಎಲ್ಲ ಸಾಮಾನು. ಮೊದಲು ಜೋಳ ಹಾಕಿ 2 ಸಲ ತೆಗೆದುಕೊಂಡೆ. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ಕೋತೀನಿ. ಸ್ವಲ್ಪ ಹಾಗೆ ಬಿಸಿ ಮಾಡಿದ್ರೆ ಗರ್ಮ ಆಗುತ್ತೆ, ಆದ್ದರಿಂದ ಸ್ವಲ್ಪ ಬಿಸಿ ಮಾಡೋದು. ನೋಡಿ, ಇದಾಗಿದೆ. ಇದನ್ನು ತೆಗೆದ್ಬಿಟ್ಟು ಹಾಕ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತಾವರೆ ಹೂವಿನ ಬೀಜ ಹಾಕೋತೀನಿ. ಇದು ತುಂಬಾ ಒಳ್ಳೆಯದು, ಮಕ್ಳುಗಳಿಗೆ ಕೊಟ್ಟರೆ ಯಾವ್ಯಾವ ರೀತಿಲಾದರೂ ಕೊಡ್ತಾ ಇರಬೇಕು. ಈಗ ತಾವರೆ ಹೂವಿನ ಬೀಜಕ್ಕೆ ಮಾತ್ರ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತೀನಿ. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ಇದನ್ನು ತೆಗೆದ್ಬಿಡ್ತೀನಿ. ಇವಾಗ ತೆಗೆದೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಕೆಲವು ಪದಾರ್ಥಗಳಿಗೆ ಎಣ್ಣೆ ಹಾಕೋಬೇಕು, ಕೆಲವಕ್ಕೆ ಎಣ್ಣೆ ಬೇಡ. ಈಗ ಮುಸುಕಿನ ಜೋಳ ಪಾಪ್ಕಾರ್ನ್ ಇದು ಅವಲಾಗುತ್ತೆ. ನೋಡಿ, ಇದು ಆಗಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ, ಚೆನ್ನಾಗಾಗಲಿ, ಇದು ಅವಲಾಗಲಿ. ಕಡಿಮೆ ಉರಿ ಮಾಡಿದ್ದೀನಿ. ನೋಡಿ, ಇದು ಆಗಿದೆ. ಇವಾಗ ತೆಗೆದು ಪಾತ್ರೆ ಒಳಗೆ ಹಾಕ್ತೀನಿ. ಇನ್ನೊಂದು ಸಲಕ್ಕೇನು ಎಣ್ಣೆ ಬೇಡ, ಇದರಲ್ಲೇ ಇದೆ. ಇದು ಅದೇ ರೀತಿ ಆಗಲಿ. ನೋಡಿ, ಎರಡನೇ ಸಲನೂ ಆಗಿದೆ. ತೆಗೆದು ಹಾಕ್ಬಿಡ್ತೀನಿ. ಇವಾಗ ಮತ್ತೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕಡಲೆಕಾಯಿ ಬೀಜ ಕರ್ತ್ಕೊಳ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ಕಡಲೆಕಾಯಿ ಬೀಜ ತೆಗೆದುಬಿಡ್ತೀನಿ. ಇವಾಗ ಕೊಬ್ಬರಿ ಹಾಕೋತೀನಿ. ಎಲ್ಲ ಸಾಮಾನು ಅಷ್ಟೇ, ನಮ್ಮ ಇಷ್ಟಾನ ಪ್ರಕಾರ ಹಾಕೋಬೋದು. ಕೊಬ್ಬರಿನೂ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಕೊಬ್ಬರಿ ಇಷ್ಟು ಫ್ರೈ ಆದಮೇಲೆ ತೆಗೆದು ಹಾಕ್ಕೊಳ್ತೀನಿ.
ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಕೆಲವು ಪದಾರ್ಥಗಳಿಗೆ ಎಣ್ಣೆ ಹಾಕ್ಕೋಬೇಕು, ಕೆಲವಕ್ಕೆ ಹಾಕ್ಕೋಬಾರ್ದು. ಇವಾಗ ಕಾರ್ನ್ಫ್ಲೇಕ್ಸು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ. ಇದು ಅವಲಾಗುತ್ತೆ, ಅಲ್ಲಿ ತನಕ ಹುರಿತಾ ಇರಬೇಕು. ಇಷ್ಟಾದಮೇಲೆ ತೆಗೆದು ಪಾತ್ರೆಗೆ ಹಾಕ್ಕೊಳ್ತೀನಿ, ಬೇರೆ ಪಾತ್ರೆಗೆ. ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಅದೇ ರೀತಿ ಮಾಡ್ಕೊಳ್ತೀನಿ. ನೋಡಿ, ಇದು ಆಗಿದೆ, ತೆಕ್ಕೊಳ್ತೀನಿ. ಇದೇ ರೀತಿ ಇನ್ನೊಂದು ಬ್ಯಾಚ್ ಆಗುತ್ತೆ, ಮಾಡ್ಕೊಳ್ತೀನಿ ಅದೇ. ಇವಾಗ ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದು ಎಣ್ಣೆ ಒಳಗಡೆ ಕರಿಬೇಕು. ಇಷ್ಟು ಮ್ಯಾಕ್ರೋನಿ ತೊಗೊಂಡಿದ್ದೀನಿ, ಇದನ್ನು ಎಣ್ಣೆ ಒಳಗಡೆ ಕರಿಬೇಕು. ಇದು ದಪ್ಪ ಇದೆ, ಅದಕ್ಕೆ ಹಾಗೇ ಎಣ್ಣೆ ಹಾಕ್ಕೊಂಡು ಕರಿಯೋಕ್ಕಾಗಲ್ಲ. ಹಪ್ಪಳ ಕರಿಯೋ ಥರ ಕರಿಬೇಕು. ಈ ರೀತಿ ಕರಿದ್ಬಿಟ್ಟು ತಗೊಳ್ತೀನಿ. ಇದೇ ರೀತಿ ಎಲ್ಲನೂ ಇದೇ ರೀತಿ ಕರಿದು ಎತ್ಕೊಳ್ತೀನಿ. ಒಂದು ದೊಡ್ಡ ಪಾತ್ರೆಗೆ ಉಪ್ಪು, ಅರ್ಶಿನದ ಪುಡಿ, ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಕರ್ದಿರೋದೆಲ್ಲ ಹಾಕ್ಬಿಟ್ಟು ಎಲ್ಲ ಬೆರೆಸ್ತೀನಿ. ಎಲ್ಲ ಬೆರೆಸಿದ್ರೆ ರೆಡಿ ಇದು. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಉಪ್ಪು ಖಾರ ಬೆರೆಸ್ಬಿಟ್ಟು, ಉಪ್ಪು ಖಾರ ಅರ್ಶಿನದ ಪುಡಿ ಬೆರೆಸ್ಬಿಟ್ರೆ ಕಾಫಿ ಟೀ ಟೈಮಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರ್ತದೆ. ನಾವು ಇದನ್ನು ಅವಲು ಅಂತೀವಿ. ಕಾರ್ನ್ಫ್ಲೇಕ್ಸು, ಮುಸ್ಕೊಂಜೋಳ, ಜೋಳ, ಪಾಸ್ತಾ ಎಲ್ಲ ಹಾಕಿದ್ದೀವಿ. ಮ್ಯಾಕ್ರೋನಿ, ಪಾಸ್ತಾ ಅಂದರೆ ಮ್ಯಾಕ್ರೋನಿ, ಕಡಲೆಕಾಯಿ ಬೀಜ, ಕೊಬ್ಬರಿ, ಕರಿಬೇವು ಎಲ್ಲ ಹಾಕಿದ್ದೀವಿ. ಇದು ಕಾಫಿ ಟೀ ಟೈಮಲ್ಲಿ ಜೊತೆಗೆ ತಿನ್ಬೋದು, ಊಟದ ಜೊತೆ ನೆಂಚ್ಕೊಂಡು ತಿನ್ಬೋದು. ನಾವು ಸಂಡಿಗೆ ಹಪ್ಪಳ ತಿನ್ನಲ್ವ, ಅದೇ ರೀತಿ ಇರುತ್ತೆ. ನೀವು ಒಮ್ಮೆ ಮನೇಲಿ ಮಾಡಿಕೊಂಡು ಡಬ್ಬಿಗೆ ಹಾಕ್ಕೊಂಡು ಮಕ್ಕಳು ನೀವು ಎಲ್ಲ ತಿನ್ನಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ರೀತಿ ಏರ್ ಟೈಟ್ ಬಾಕ್ಸ್ಗೆ ತುಂಬಿಟ್ಟು ಮುಚ್ಚಳ ಮುಚ್ಚಿದ್ರೆ ಒಂದು 8-10 ದಿವಸ ಗರ್ಮಾಗಿರುತ್ತೆ. ಈ ರೀತಿ ಸರ್ವ್ ಮಾಡ್ಕೊಳ್ಳೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.